ಇನ್ನ ಮಲಗಿದಾರಲ್ಲ, ಶಿಲ್ಪನ್ ಮನೆಗೆ ಹೋಗೋಣ ಅಂತ ಬೆಳಗ್ಗೆ ಹೇಳ್ದವ್ರು ಇನ್ನೂ ಮಲಗಿದಾರಲ್ಲ. ರೀ ರೀ ಎದ್ದೊಳ್ರಿ, ಶಿಲ್ಪನ್ ಮನೆಗೆ ಹೋಗ್ಬೇಕಲ್ಲ. ನೀವೇ ತಾನೇ ಹೇಳಿದ್ದು ಬೆಳಿಗ್ಗೆನೆ ಹೋಗೋಣ ಅಂತ. ಇನ್ನೂ ಮಲಗಿದ್ರೆ ಹೇಗೆ? ಎದ್ದೋಳಿ, ಆಲೆ ಒಂಬತ್ತು ಗಂಟೆ ಆಯ್ತು.
ಇರು ಇರು ಲಕ್ಷ್ಮಿ, ಎದೊಳ್ತೀನಿ. ಏಕೋ ರಾತ್ರಿ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡ್ತು ನೋಡು. ಆ, ಮಲಗಿದ್ ಬೇರೆ ಲೇಟ್ ಅಲ್ವಾ, ಅದಕ್ಕೆ ಅನ್ಸುತ್ತೆ. ಅರ್ಧ ಗಂಟೆ ಇರು, ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ. ಹಾಂ, ನೀ ಫ್ರೆಶ್ ಅಪ್ ಆದ್ಯಾ?
ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಅಲ್ಲ ರೀ, ಒಂದು ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವಾ? ಅಣ್ಣ ನೀವು ಪಾಪ, ಅವಳು ರಾತ್ರಿ ಅಳ್ತಿದ್ಲು ಫೋನಲ್ಲಿ, ಸರಿಯಾಗಿ ಏನೂ ಹೇಳಿಲ್ಲ ಅಂತ ಹೇಳಿದ್ದೀನಿ. ನನಗೆ ಗಾಬರಿ ಆಗ್ತಿದೆ, ನಿದ್ದೆ ಕೂಡ ಬರಲಿಲ್ಲ. ಅದು ಹಿಂಗೆ ಇಷ್ಟೊತ್ತವರೆಗೂ ಮಲ್ಕೋತೀರಾ ನೀವು? ನೀವು ಫ್ರೆಶ್ ಅಪ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಮೊದಲು ಶಿಲ್ಪನ್ ಮನೆ ಹತ್ರ ಹೋಗಿ ಬರೋಣ.
ಲಕ್ಷ್ಮಿ, ಏನು ಆಗಿರಲ್ಲ ಅಂತದ್ದು, ಯಾಕೆ ಟೆನ್ಷನ್ ಮಾಡ್ಕೋತೀಯಾ?
ಪಾಪ ಅವಳು ಎಷ್ಟು ಕಷ್ಟಪಡ್ತಿದ್ದಾಳೋ ಏನೋ, ಅವಳ ಧ್ವನಿಲೇ ಅರ್ಥ ಆಗ್ತಿದೆ ನನಗೆ. ನಿಮ್ದೊಳ್ಳೆ.
ಆಯ್ತಿರು, ಅಮ್ಮಂಗೆ ಹೇಳಿದ್ಯಾ ಹಿಂಗೆ ಹೋಗ್ತೀವಿ ಅಂತ?
ಹೇಳಿಲ್ಲ, ನೀವಿನ್ನೂ ರೆಡಿನೇ ಆಗಿಲ್ವಲ್ಲ, ಹ್ಮ್, ಆಮೇಲೆ ಹೇಳೋಣ ಅಂತ ಸುಮ್ಮನಾದೆ. ಇವಾಗ ಹೋಗಿ ಹೇಳ್ತೀನಿ ಅತ್ತೆಯವ್ರಿಗೆ. ಆದರೆ ಅವಳು ಈ ಥರ ಬೇಜಾರಲ್ಲಿ ಮಾತಾಡಿದ್ಲು ಅಂತ ಏನು ಹೇಳಕ್ಕೆ ಹೋಗಲ್ಲ, ಆದರೆ ಸುಮ್ಮನೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ತೀನಿ.
ಹಾಗೆ ಮಾಡು, ಇಲ್ಲಾಂದ್ರೆ ಅಮ್ಮ ಸುಮ್ಮನೆ ಗಾಬರಿ ಆಗ್ತಾರೆ. ಹೋಗೋದು ಬೇಡ, ಇಬ್ಬರೇ ಹೋಗ್ಬಿಟ್ಟು ಬಂದ್ಬಿಡೋಣ ಗಾಡೀಲಿ.
ಆಯಿತು, ಬೇಗ ಎದ್ದೊಳಿ, ಒಂಚೂರು ಕೈಕಾಲು ಮುಖ ತೊಳ್ಕೊಳ್ಳಿ, ಹೋಗೋಣ, ತಿಂಡಿ ರೆಡಿ ಇದೆ.
ಇರು ಒಂದು ನಿಮಿಷ. ನೀನೇನು ಗಾಬರಿ ಮಾಡ್ಕೋಬೇಡ, ಅದೇನೇ ಇರಲಿ ನಾನು ನೋಡ್ಕೊಳ್ತೀನಿ. ಹಾಂ, ಎಲ್ಲ ಕಲ್ಪನೆ ಮಾಡ್ಕೊಂಡು ಕೊರಗ್ಬೇಡ. ಅಲ್ಲಿ ಏನು ಆಗಿರಲ್ಲ ಅಂಥದ್ದು. ಅಂಥದ್ದು ಏನಾರು ಆಗಿದ್ರು ನಾವೆಲ್ಲ ಇದೀವಲ್ಲ, ಏನಾದರೂ ಮಾಡಿದ್ರಾಯ್ತು, ಇನ್ನೇನು ಅಂಥದ್ದಾಗಿರುತ್ತೆ. ಆ, ಭಾವ ಅಂತೂ ಶಿಲ್ಪನ ತುಂಬಾ ಇಷ್ಟಪಡ್ತಾರೆ, ಅವರಿಂದ ಏನು ಸಮಸ್ಯೆ ಆಗಿರಲ್ಲ ಅನ್ಕೋತೀನಿ. ಇನ್ನು ಅವ್ರ ಅತ್ತೆಯವರು ಅವರು ಏನು ಚಿಕ್ಕ ಪುಟ್ಟ ಅದು ಶಿಲ್ಪಂಗೆ ಮಾಮೂಲಿ ಆಗೋಗ್ಬಿಟ್ಟಿದೆ, ಚೆನ್ನಾಗೇ ಇದ್ದಾರಲ್ಲ. ನೋಡೋಣ ಇರು ಏನು ಸಮಸ್ಯೆ ಅಂತ. ಏನು ಅಂಥದ್ದೇನು ಆಗಿರಲ್ಲ. ಅವಳು ಗೊತ್ತಲ್ಲ, ಮುಂಚೆಯಿಂದನೂ ಅಳ್ಮುಂಜಿ ಇಷ್ಟಿಷ್ಟಕ್ಕೂ ಹತ್ಕೊಂಡು ಕೋಪ ಮಾಡ್ಕೊಂಡು ಕುತ್ಕೊಂತಾಳೆ. ಏನೋ ಹಂಗೆ ಏನೋ ಒಂದು ಆಗಿರುತ್ತೆ ಅನ್ಸುತ್ತೆ.
ನೀವು ಅಲ್ಲಿ ಹೋಗಿ ಅದೇನಂತ ನೋಡೋವರೆಗೂ ಸಮಾಧಾನ ಇಲ್ಲ ನನಗೆ. ನೀವು ಏನೋ ಒಂದು ಹೇಳಬೇಡಿ. ಅವಳು ಸರಿಯಾಗಿ ಮಾತಾಡಲೇ ಇಲ್ಲ ನನ್ನ ಹತ್ರ. ಅದು ಅಲ್ಲದೆ ನಾನು ಮಾತಾಡಿದ್ದಕ್ಕೆ ನಿನ್ನೆ ಫೋನ್ ಮಾಡಿ ಗೊತ್ತಾಯಿತು, ಇಲ್ಲ ಅಂತಿದ್ದಿದ್ರೆ ಏನು ಗೊತ್ತೇ ಆಗ್ತಿರ್ಲಿಲ್ಲ. ಛೇ, ಮಾಡಿ ವಿಚಾರಿಸ್ಕೋಬೇಕಿತ್ತು. ನಾನು ಇತ್ತೀಚೆಗೆ ನಮ್ಮ ಖುಷಿದು ಎಸ್ ಎಲ್ ಸಿ ಎಕ್ಸಾಮ್ ಬೇರೆ ಇತ್ತಲ್ಲ, ಹಂಗಾಗಿ ಫೋನ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಛೇ, ಎಂಥ ತಪ್ಪಾಗೋಗಿದೆ. ಇನ್ನೊಂದ್ಸರಿ ಯಾವ ತಪ್ಪಿಗೂ ದಾರಿ ಮಾಡಿಕೊಡ್ಬಾರ್ದು ನಾವು. ನಡೀರಿ ಹೋಗೋಣ, ಬೇಗ ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ತಿಂಡಿ ತಟ್ಟೆಗೆ ಹಾಕಿರ್ತೀನಿ.
ಆಯ್ತು ನಡಿ, ಅಮ್ಮಂಗೆ ಹೇಳ್ಬಿಡು.
ಏನು ತೊಂದರೆ ಆಗ್ದಂಗಿರ್ಲಪ್ಪ. ನಮ್ಮ ಶಿಲ್ಪ ಯಾಕೆ ಅಷ್ಟು ಬೇಜಾರಲ್ಲಿ ಮಾತಾಡಿದ್ಲು? ಯಾವತ್ತೂ ಈ ರೀತಿ ಫೋನ್ನ ಸಡನ್ನಾಗಿ ಕಟ್ ಮಾಡ್ದೋಳೆ ಅಲ್ಲ, ಆದರೆ ನನಗೆ ಸರಿಯಾಗಿ ಮಾತೇ ಆಡ್ಲಿಲ್ವಲ್ಲ, ಏನಾಗಿದೆಯೋ ಏನೋ. ಅಲ್ಲೋಡಿ ಅಜ್ಜಿ, ಎಂಥ ಮಸ್ತ್ ಕಾಮಿಡಿ ಬರ್ತಾ ಇದೆ ಟಿವಿಲಿ ಅಲ್ಲ. ಅವ್ರಿಗೆ ನಾವು ಸ್ವಲ್ಪನೂ ಬುದ್ಧಿ ಇಲ್ವಾ? ಅಷ್ಟೇ ಗೊತ್ತಾಗಲ್ವಾ ಅವ್ರಿಗೆ? ಹೌದಮ್ಮ, ಈ ಟಿವಿಲಿ ಆ್ಯಕ್ಟ್ ಮಾಡಕ್ ನೋಡು, ಏನು ಬೇಕಾದ್ರೂ ಮಾಡ್ತಾರೆ ನಗ್ಸೋದಕ್ಕೆ. ನೋಡಲ್ಲ ಅವ್ರನ್ನ. ಓಡ್ದ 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 ಅಗ್ಗಳೆ ಓಡೋಡ್ ಬಿದ್ದೇ ಬಿಟ್ನಲ್ಲಮ್ಮ.
ಖುಷಿ, ತಿಂಡಿ ತಿಂದ್ಯಾ? ತಿಂಡಿ ತಿಂದೆ. ಯಾಕಮ್ಮ ಬ್ಯಾಗ್ ಹಾಕೊಂಡಿದ್ಯಾ? ಇಲ್ಲ ಹೊರಗಡೆ ಹೋಗ್ತಿದ್ದೀರಾ? ಹೌದಮ್ಮ ಲಕ್ಷ್ಮಿ, ನಾನು ಅದನ್ನೇ ಕೇಳ್ಬೇಕಂತ ಅನ್ಕೊಂಡಿದ್ದೆ. ಎಲ್ಲೋ ರೆಡಿ ಆಗ್ಬಿಟ್ಟಿದ್ಯಾ, ಹೊರಗಡೆ ಎಲ್ಲ ಹೋಗ್ತಿದ್ಯಾ? ಅಲ್ಲ, ಇವಾಗ ಚಿನಿಮಾಗೇನು ಸ್ಕೂಲೇನಿಲ್ಲ, ಹೊರಗಡೆ ಏನಕ್ಕೆ ತರಕಾರಿ ಎಲ್ಲ ನೆನ್ನೆ ತಂದ್ಕೊಟ್ನಲ್ಲ ರವಿ. ಎಲ್ಗಮ್ಮ? ಅದು ಅದು ಅತ್ತೆ, ಶಿಲ್ಪನ್ ಮನೆ ಹತ್ರ ಹೋಗಿ ಬರೋಣ ಅಂತ ನಾನು ಮತ್ತೆ ನಿಮ್ಮ ಮಗ ಇಬ್ಬರು ರಾತ್ರಿ ಮಾತಾಡ್ಕೊಂಡ್ವಿ. ತುಂಬ ದಿನ ಆಯ್ತಲ್ಲ ಹೋಗಿ, ಹಾಗೆ ಹೋಗ್ಬಿಟ್ಟು ಬರೋಣ ಅಂತ. ಇಷ್ಟು ದಿನ ಖುಷಿದ ಎಕ್ಸಾಮ್ ಇತ್ತು, ಹಾಗಾಗಿ ಫೋನ್ ಕೂಡ ಮಾಡೋದಕ್ಕಾಗಲಿಲ್ಲ. ನೆನ್ನೆ ರಾತ್ರಿ ಫೋನ್ ಮಾಡಿದ್ದೆ, ಚೆನ್ನಾಗಿ ಮಾತಾಡಿದೆ. ಬನ್ನಿ ಅದಕ್ಕೆ ಅಣ್ಣ ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಆಲೆ ಭಾಳ ದಿನ ಆಯಿತು ಬರಲೇ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು ಶಿಲ್ಪ. ಹಾಗಾಗಿ ಹೋಗಿ ಬರೋಣ ಅಂತ ಅತ್ತೆ, ಹೋಗಿ ಬರ್ತೀವಿ. ಅಮ್ಮ, ಅದು ನಾನು ಬರ್ತಿದ್ದೆ ಅಮ್ಮ ಕಣಮ್ಮ ಅತ್ತೆ ಮನೆಗೆ. ನಾನು ತುಂಬ ದಿನ ಆಯ್ತಲ್ಲ ಬಂದು, ಅತ್ತೆ ಮನೆಗೆ ಹೋಗೇ ಇಲ್ಲ ನಾನು. ನಾನು ಬರಲಾ? ಖುಷಿ, ನಾವು ನಾನು ಮತ್ತೆ ನಿಮ್ಮಪ್ಪ ಗಾಡೀಲಿ ಹೋಗ್ತಾ ಇದ್ದೀವಿ. ಗಾಡೀಲಿ ಮೂರು ಜನ ಹೋಗೋದು ಸೇಫ್ ಅಲ್ಲ. ಇನ್ನೊಂದು ದಿನ ಕಾರಲ್ಲಿ ಹೋಗುವಾಗ ಒಟ್ಟಿಗೆ ಹೋಗೋಣ ಬಿಡು. ನಮ್ಮ ಲಕ್ಷ್ಮಿ, ಶಿಲ್ಪನ ಕೇಳಿದೆ ಅಂತ ಹೇಳೋ, ಹಂಗೆ ಮೊಮ್ಮಗನ್ನು ಕೇಳಿದೆ ಅಂತ ಹೇಳೋ, ಅವ್ರ ಅತ್ತೆನ ಕೇಳಿದೆ ಅಂತ ಹೇಳೋ, ಅಳಿಯಂದ್ರೂ ಅಷ್ಟೇ ಎಲ್ಲರನ್ನೂ ಕೇಳಿದೆ ಅಂತ ಹೇಳೋ. ನೀವೆಲ್ಲ ಹೋಗ್ತೀವಿ ಅಂತ, ಇವಿಬ್ಬರು ಹೋಗ್ತೀರಂತ ಗೊತ್ತಿದ್ದಿದ್ರೆ ಕಾರ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆನೇ ಹೋಗ್ಬೋದಿತ್ತು. ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀರಲ್ಲ. ಮತ್ತೆ ಯಾಕೋ ಇವರು ಕೂಡ ಶಿಲ್ಪನ ಮನೆಗೆ ಹೋಗಬೇಕು, ಯಾಕೋ ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ ರಾತ್ರಿ ಅಂತ ಇದ್ರು. ಅದಕ್ಕೆ ಯಾಕೆ ಸುಮ್ಮನೆ ಹೆಂಗೋ ಫ್ರೀ ಇದೀವಲ್ಲ, ಮತ್ತೆ ಆಫೀಸು ಅದು ಇದು ಮೀಟಿಂಗ್ ಅಂತ ಬ್ಯುಸಿ ಆಗಿಬಿಡ್ತೀವಿ, ಹೋಗಿ ಬಂದ್ಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ಹೊರಡ್ತಾ ಇದ್ದೀವಿ.
ರೆಡಿನಾ?
ನಾನು ರೆಡಿ, ನಾನು ರೆಡಿ, ಬನ್ನಿ ಹೊರಡೋಣ.
ಹಾಂ, ಶಿಲ್ಪನ್ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀವಿ. ಮನೆ ಕಡೆ ಹುಷಾರು. ಅಪ್ಪ ಎಲ್ಲೋದ್ರು?
ಅಪ್ಪ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಕಣೋ, ಎಲ್ಲಿ ಹೋದ್ರೋ ಗೊತ್ತಿಲ್ಲ. ಬರ್ತೀನಿ ಒಂದು ಹತ್ತು ನಿಮಿಷ ಅಂತ ಹೋದರು. ಹೇಳ್ತೀನಿ ಬಿಡು ನಾನು ಅವ್ರಿಗೆ, ಶಿಲ್ಪ ಮತ್ತು ಅವ್ರ ಮನೆಯವ್ರನ್ನೆಲ್ಲ ಕೇಳಿದೆ ಅಂತ ಹೇಳ್ಬಿಡು. ಹಾಂ, ಅಲ್ಲ ಕಣೋ ರವಿ, ಶಿಲ್ಪ ನೋಡಬೇಕು ಅನ್ನಂಗಿದ್ದಿದ್ರೆ ನನಗೆ ಹೇಳಿದರೆ ನಾವು ಎಲ್ಲ ರೆಡಿ ಆಗ್ತಿದ್ವಲ್ಲ. ಇಬ್ಬರು ಗಂಡ ಹೆಂಡ್ತಿ ರಾತ್ರಿ ಮಾತಾಡ್ಕೊಂಡ್ರಂತೆ. ಹಾಂ
ಹಾಂ ಬಿಡಮ್ಮ, ಇರ್ಲಿ, ಸುಮ್ಮನೆ ಹೋಗ್ಬಿಟ್ಟು ಬರ್ತೀವಿ ಇಬ್ಬರೇ. ಅವಾಗವಾಗ ಹೋಗ್ತಿರ್ಬೇಕಲ್ವಾ, ಅವಳಿಗೂ ಬೇಜಾರಾಗುತ್ತೆ. ಹೋಗಿ ಬರ್ತೀವಿ, ಇನ್ನೊಂದಿನ ಹೋದ್ರಾಯ್ತು, ಕಾರ್ ಮಾಡ್ಕೊಂಡು ಹೋದ್ರೆ ಬಿಡು.
ಹ್ಞೂ ಸರಿನಪ್ಪ, ಆಯಿತು, ಹೋಗಿ ಬರ್ರಿ, ಹುಷಾರು. ಛೀ, ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಮಾಡೋಂಥದ್ದೇನೂ ಇಲ್ಲ ಅತ್ತೆ. ಸಾಂಬಾರು ಕೂಡ ಇದೆ, ಅನ್ನ ಇದೆ. ಅನ್ನ ಖಾಲಿ ಆದರೆ ಬೇಕಾದ್ರೆ ಇನ್ನೂ ಸ್ವಲ್ಪ ಅನ್ನ ಕೂಗಿಸ್ಕೊಳ್ಳಿ, ಸಾಂಬಾರಿದೆ, ಬಿಸಿ ಮಾಡ್ಕೊಂಡು ತಿನ್ಬೋದು. ಹಾಗಿದ್ರೆ ನಾವು ಹೊರಡ್ತೀವಿ. ಇದ್ದೀರಾ ಚಿಕ್ಕಣ್ಣ? ಸುಸ್ತೆಲ್ಲ ಕಡಿಮೆ ಆಗಿದೆ ಅಲ್ವಾ?
ಗೀತಾ, ಪರವಾಗಿಲ್ಲ. ನೀನು ಅಷ್ಟು ಚೆನ್ನಾಗಿ ಆರೈಕೆ ಮಾಡುವಾಗ ನನಗೆ ಸುಸ್ತಲ್ಲಿರ್ಬೇಕು ಹೇಳು? ಎಲ್ಲ ಕಡಿಮೆ ಆಗಿದೆ.
ಆ ಥರ ಏನಿಲ್ಲ, ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಗುಣ ಆದ್ರೆ ಒಳ್ಳೇದಲ್ವಾ? ಹ್ಞೂ <laughs> ಮತ್ತೆ ಏನಾದರೂ ಕುಡಿತೀರಾ? ಜ್ಯೂಸು, ಹಾಲು ಏನಾದರೂ?
ಇಲ್ಲ ಗೀತಾ, ಏನು ಬೇಡ, ಹೊಟ್ಟೆ ತುಂಬಿದೆ. ಅವಾಗಲೇ ಊಟ ಅಷ್ಟೊಂದು ಬೇಡ ಅಂದ್ರೂ ತಂದ್ಕೊಟ್ಟಿಯಲ್ಲ, ಬೇಡ.
ಕುಡಿ ತಗೊಳಪ್ಪ ಚಿಕ್ಕಣ, ಜ್ಯೂಸ್ ಗೀಸ್ ಅದು ಕುಡಿ. ಶಿಲ್ಪಂಗೆ ಹೇಳ್ತೀನಿ, ಮಾಡ್ಕೊಬತ್ತಲ್ಲ ಪಾಪ.
ಇಲ್ಲ ಇಲ್ಲ, ಏನು ಬೇಡ ನನಗೆ, ಹಸುವಿಲ್ಲ.
ಬಿಡಿ ಆಂಟಿ, ಅವ್ರಿಗೇನು ಬಲವಂತ ಮಾಡಬೇಡಿ. ಅವ್ರಿಗೇನಾಗುತ್ತೋ ಅದನ್ನ ತಿನ್ಲಿ ಕುಡಿಲಿ. ಬೇಕಾದ್ರೆ ನಾನು ಕೇಳಿ ಹೇಳ್ತೀನಿ, ಅವಾಗ ಮಾಡಿಕೊಟ್ರೆ ಸಾಕು. ಹೊಟ್ಟೆ ತುಂಬ ಊಟ ಮಾಡಿದ್ದಾರೆ, ಸಾಕಾಗುತ್ತೆ. ಟೈಮಿಗೆ ಕರೆಕ್ಟಾಗಿ ಮೆಡಿಸನ್ ಕೊಟ್ಬಿಟ್ರೆ ಆ, ಸಾಕು, ಬೇಗ ಹುಷಾರಾಗ್ಬಿಡ್ತಾರೆ. ಶಿಲ್ಪ, ಆ, ಅದು ಮಧ್ಯಾಹ್ನದ ಊಟಕ್ಕೆ ಏನು ಮಾಡ್ತಿದ್ಯಾ?
ನುಗ್ಗೆಕಾಯಿ ಸಾರು, ಅನ್ನ, ಮುದ್ದೆ ಮಾಡೋಣ ಅಂತ ಇದ್ದೀನಿ.
ಏ ಬೇಡ ಬೇಡ, ನುಗ್ಗೆಕಾಯಿ ಸಾರು ಈ ಬೇಸಿಗೆನಲ್ಲಿ ತುಂಬ ಹೀಟ್ ಆಗುತ್ತೆ. ಚಿಕನ್ಗೂ ಅಷ್ಟೇನೆ, ಆ, ಈ ಟೈಮಲ್ಲಿ ಬೇಡ ಅನ್ಸುತ್ತೆ. ತಂಪಾಗಿರೋದೇನಾದರೂ ಮಸ್ಸೊಪ್ಪು, ಇಲ್ಲ ಅಂತಂದರೆ ಹೆಸರುಬೇಳೆ ಸಾರು, ಆ ರೀತಿ ಏನಾದರೂ ಮಾಡಿಬಿಡು. ನುಗ್ಗೆಕಾಯಿ ಸಾರು ಬೇಡ. ಹ್ಞೂ.